ಗಡ್ಡೆ ಹೊಡೆದು ನೋಡ್ತಾರೆ ನೋಡು, ಟಕ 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 ಅನ್ನುತ್ತೆ, ಟಂಗ್ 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 ಅನ್ಬೇಕು. ಇದರಲ್ಲಿ ನಾವು ಕೆಮಿಕಲಲ್ಲಿ ಬೆಳೆದ್ರೆ ಟಪ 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 ಅನ್ನುತ್ತೆ. ಕೆಮಿಕಲ್ಗೆ ಹೋದರೆ ನಾವು 100 ರೂಪಾಯಿ ಖರ್ಚಾದರೆ ಇದರಲ್ಲಿ ನನಗೆಲ್ಲ 40 ರೂಪಾಯಿಂದ 50 ರೂಪಾಯಿ ಖರ್ಚು ಬರ್ತದೆ. 50 ರೂಪಾಯಿನೂ ಇಲ್ಲ. ನೀರಿಲ್ಲ ಅಂದ್ರೆ ಒಂದು 2-3 ದಿವಸ ಕರೆಂಟ್ ಇಲ್ಲ ಅಂದ್ರೂ ಬೆಳೆ ಹಂಗೆ ಇರ್ತದೆ. ವ್ಯಾಪಾರಗಾರರು ಬಂದ್ರೂ ಕ್ವಾಲಿಟಿ ಚೆನ್ನಾಗೈತೆ, ಪಾರ್ಸೆಲ್ ತಡೀತೈತೆ ಅಂದ್ಬಿಟ್ಟು ನಮ್ಗೆ ಒಂದು ಲೋಡ್ ಮೇಲೆ ಒಂದು 5,000 ಜಾಸ್ತಿ ಕೊಡ್ತಾರೆ. ಸರ್, ನಮ್ಮ ಹೆಸರು ಬಂದು ನಾಗರಾಜು, ಕೋಲಾರ ಜಿಲ್ಲೆ, KGF taluk, Krishnapura village. ಈಗ ನಮ್ಮದು ಕ್ಯಾಬೇಜು ಕ್ಯಾಪ್ಸಿಕಮ್ ಎರಡೈತೆ. ನಾವು dr soil 10 ದಿವ್ಸಕ್ಕೊಂದ್ಸರಿ dr soil use ಮಾಡ್ತೀರಿ. dr soil use ಮಾಡೋದ್ರಿಂದ ಗಿಡ ಯಾವಾಗ ತಣ್ಣಗೆ ಹಂಗೆ ಇರುತ್ತೆ, ಗ್ರೀನಿಸ್ ಬರುತ್ತೆ, ಗಟ್ಟಿ ಬರುತ್ತೆ, ಹೂ ಡ್ರಾಪ್ ಆಗಲ್ಲ, ಕಾಯಿ ಶೈನಿಂಗ್ ಬರುತ್ತೆ, ಗಡ್ಡೆ ಕೋಸು ಸೈಜ್ ಚೆನ್ನಾಗಿ ಬರುತ್ತೆ, ನೀರು ಕಡಿಮೆ ಆದ್ರೂ ಗಿಡ ಬಾಡಲ್ಲ. ಬೇರೆ ವರ್ಕ ನಾವು ವ್ಯಾಪಾರಗಾರರು ಬಂದ್ರೂ ಎಲ್ಲ ಲೈಕ್ ಮಾಡ್ತಾರೆ, ಕ್ವಾಲಿಟಿ ಚೆನ್ನಾಗೈತೆ, ಪಾರ್ಸೆಲ್ ತಡೀತೈತೆ ಅಂದ್ಬಿಟ್ಟು ನಮ್ಗೆ ಒಂದು ಲೋಡ್ ಮೇಲೆ ಒಂದು 5,000 ಜಾಸ್ತಿ ಕೊಡ್ತಾರೆ. KG ಮೇಲೆ 1 ರೂಪಾಯಿ ಜಾಸ್ತಿ. ಬೇರೆ ಇದಕ್ಕಿಂತ ನಾವು ಕೆಮಿಕಲ್ ಬೆಳೆದಿದ್ದಕ್ಕಿಂತ dr soil ಅಂದರೆ ಕ್ವಾಲಿಟಿ. ಅವ್ರು ಬಂದು ಮುಟ್ಟಿ ಹೊಡೆದು ನೋಡ್ತಾರೆ, ಗಡ್ಡೆ ಹೊಡೆದು ನೋಡ್ತಾರೆ ನೋಡು, ಟಕ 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 ಅನ್ನುತ್ತೆ, ಟಂಗ್ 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 ಅನ್ಬೇಕು. ಇದರಲ್ಲಿ ನಾವು ಕೆಮಿಕಲಲ್ಲಿ ಬೆಳೆದ್ರೆ ಟಪ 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 ಅನ್ನುತ್ತೆ, ಅದು ಮೆತ್ತು ಇರುತ್ತೆ, ಗಡ್ಡೆ ಗಟ್ಟಿ ಬರಲ್ಲ. ಇದರಲ್ಲಿ ಕ್ವಾಲಿಟಿ No.1 ಕ್ವಾಲಿಟಿ ಬರುತ್ತೆ, 100% ಕ್ವಾಲಿಟಿ ಬರುತ್ತೆ. ಅದರಿಂದ ನಾವು ಕೆಮಿಕಲ್ ಬದಲು 10 ದಿವ್ಸಕ್ಕೊಂದ್ಸರಿ ಒಂದು ಎಕರೆಗೆ 2-2 ಲೀಟ್ರು 2 ಲೀಟ್ರು ಬಿಡ್ತಾ ಆದರೆ ಸಾಕು. ನಮ್ಮ ತೋಟನೇ ನೋಡ್ಕೊಳ್ಳಿ, ನಾನು ಬೇರೆದು ಹೇಳೋದೇ ಬೇಡ, ನಾವು ಬರೀ dr soil use ಮಾಡಿರೋದು. ಕೆಮಿಕಲ್ಗೆ ಹೋದರೆ ನಾವು 100 ರೂಪಾಯಿ ಖರ್ಚಾದರೆ ಇದರಲ್ಲಿ ನನಗೆಲ್ಲ 40 ರೂಪಾಯಿಂದ 50 ರೂಪಾಯಿ ಖರ್ಚು ಬರ್ತದೆ. 50 ರೂಪಾಯಿನೂ ಇಲ್ಲ, ನಾ 30ರಿಂದ 40 ರೂಪಾಯಿ ಖರ್ಚು ಬರ್ತದೆ. 10,000 ಕೆಮಿಕಲ್ಗೆ ಹೋದರೆ ನಾವು ಇದರಲ್ಲಿ ಈಗ ಹುಳನೂ ಕಡಿಮೆ ಬೀಳ್ತದ, ಈ ಟ್ರಿಪ್ಸು ಮೈಟ್ಸು ಎಲ್ಲನೂ ಕಡಿಮೆ ಐತೆ dr ಸಾಯಿಲಲ್ಲಿ. ನಾವು ಮೊದಲು ಕೆಮಿಕಲ್ ಯೂಸ್ ಮಾಡುವಾಗ ವಾರಕ್ಕೊಂದ್ಸರಿ ಡ್ರಿಪ್ ಗೊಬ್ಬರ ಯೂಸ್ ಮಾಡ್ತಾನೇ ಇರಬೇಕು. ಒಂದು ಡ್ರಿಪ್ ಗೊಬ್ಬರ ಬಂದು 3,000ರಿಂದ 18,000ವರೆಗೂ ಐತೆ ಒಂದು ಮೂಟೆ 25 kg ಬಂದು. ನಾವು dr soil ಬಂದು ನಾವು ಎಕರೆಗೆ 2 ಲೀಟ್ರ್ ಖರ್ಚು ಬರೋದು, 10 ದಿವ್ಸಕ್ಕೊಂದ್ಸರಿ ಬಿಡ್ತೀರಿ. ನೀರಿಲ್ಲ ಅಂದ್ರೆ ಒಂದು 2-3 ದಿವಸ ಕರೆಂಟ್ ಇಲ್ಲ ಅಂದ್ರೂ ಬೆಳೆ ಹಂಗೆ ಇರ್ತದೆ. ಅದರಲ್ಲಿ ಕೆಮಿಕಲ್ ನಾವು ಯೂಸ್ ಮಾಡ್ತಾರೆ, ಒಂದೇ ದಿವ್ಸ ನೀರು ತಪ್ಪೈತಾರೆ ಎಲ್ಲ ಮಲ್ಕೊಂಬಿಡ್ತದೆ. ಹೂವು ಅಷ್ಟೇ, ಎಲ್ಲ ಹೂವನ್ನು ಡ್ರಾಪ್ ಆಗಿಬಿಡ್ತದೆ. ಕ್ಯಾಪ್ಸಿಕಮ್, ಟಮಾಟೊ ಆಗ್ಬೋದು, ಯಾವುದೇ ಬೆಳೆ ಇಲ್ಲ, ನಾನು ಎಲ್ಲಕ್ಕೂ dr soil use ಮಾಡ್ತಾರೆ. ಈಗ ಬೇರೆ ತೋಟಕ್ಕೆ ನಮ್ಮ ತೋಟಕ್ಕೆ ಬಂದರೆ ಅವರೇ ಬಂದು ಲೈಕ್ ಮಾಡ್ತಾರೆ. ನಮ್ಮ ರೈತರೆಲ್ಲ ಬಂದು ಅವರು ಎಲ್ಲ ರೆಡಿ ಮಾಡ್ಕೊಂತಾರೆ. ನಮ್ಮ ಪಕ್ಕದವರೆಲ್ಲ ನೋಡಿ ನಾವು dr soil use ಮಾಡ್ತೀರಿ, ಎಲ್ಲ ನಾರು ಈಗ ನಾಟಿ ಮಾಡ್ತಾವ್ರಿ, ಎಲ್ಲ ಒಂದು ವಾರ 10 ದಿನ 15 ದಿವಸ ಎಲ್ಲ ನಾಟಿ ಮಾಡಿಬಿಡ್ತಾರೆ. ಎಲ್ಲ ರೈತರು dr soil like ಮಾಡ್ತಾರೆ ನಮ್ಮ ತೋಟ ಬಂದು ನೋಡಿ. ಸರ್, 4 ಎಕರೆ ತೋಟಕ್ಕೆ ನನ್ಗೆ 1 ಲಕ್ಷ ರೂಪಾಯಿ ಕೆಮಿಕಲ್ ಇದಕ್ಕೆ fertilizer ಗೆ ಯೂಸ್ ಖರ್ಚಾಗ್ತಾಯಿತ್ತು. ಈಗ ನನಗೆಲ್ಲ ಆಗಿರೋದೆಲ್ಲ ಒಂದು 30,000 ಖರ್ಚು ಬಂದೈತೆ dr ಸಾಯಿಲಲ್ಲಿ. ಈಗ ಎಂಡಿಂಗ್ ಸ್ಟೇಜು, ನಾನೆಲ್ಲ ಒಂದು 4-5 ದಿವಸ ಅಷ್ಟೇ ಕಟ್ಟಿಂಗ್ ಬಂದ್ಬಿಟ್ಟೈತೆ.
ನೋಡಿ ಸರ್, ಒಳ್ಳೆ ಕ್ವಾಲಿಟಿ, ಒಂದು 2 kg ಮೇಲೆ ಬರುತ್ತೆ ಸರ್ ಇದು. ಸರ್, ನಾವು dr soil ಯೂಟ್ಯೂಬಲ್ಲಿ ನೋಡಿದೆ ಫಸ್ಟ್. ನಾವು ಯೂಟ್ಯೂಬಲ್ಲಿ ನೋಡಿ, ನಾವು ಯೂಟ್ಯೂಬ್ನಿಂದ ನಾವು ಉಪಯೋಗಿಸಿದ್ರಿ ಒಳ್ಳೆ ಇಳುವರಿ, ಒಳ್ಳೆ ರೀತಿ ಎಲ್ಲ ಗಟ್ಟಿ ಶೈನಿಂಗು, ಗ್ರೀನಿಸು ಎಲ್ಲ ಚೆನ್ನಾಗೈತೆ. ನಾವು ಯೂಟ್ಯೂಬಲ್ಲಿ ನೋಡಿ, ಯೂಟ್ಯೂಬಲ್ಲಿ ನಮ್ಮ ಎಲ್ಲ ರೈತರು ಯೂಟ್ಯೂಬ್ ನೋಡಿ, ಆ ಯೂಟ್ಯೂಬಲ್ಲಿ ಎಲ್ಲ ತಿಳ್ಕೊಂಡು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.